Hello hi friends, welcome back to my channel Bhagya simple life. ಇವತ್ತಿನ ಕಲೆಕ್ಷನ್ ಒಂದು ಪ್ರಾಡಕ್ಟ್ದ ರಿವ್ಯೂ ಅದ್ರಿ. ಏನು ಪ್ರಾಡಕ್ಟ್ ಅನ್ನೋದನ್ನ ನೋಡ್ಕೊಂಬರಮ್ರಿ. ಯಾರೆಲ್ಲ ನನ್ನ ಚಾನಲನ್ನು ಹೊಸದಾಗಿ ನೋಡತ್ತಿರೋರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಡ್ರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ ಹಾಗೂ ಶೇರ್ ಹಾಗೂ ಕಮೆಂಟ್ ಮಾಡಿರಿ. ಈಗ ಪ್ರಾಡಕ್ಟ್ ಏನದ ಅಂತೇಳಿ ನೋಡ್ಕೊಂಬರಂ ಬರ್ರಿ. ಫಸ್ಟ್ ಏನು ನೋಡ್ರಿ, ನಮ್ಮ ಮನೆಯೊಳಗೆ ನನಗೆ mixer ಬೇಕಾಗಿತ್ತು ರೀ. ಹೀಗಾಗಿ ನಾನು mixer ನ ತರಿಸಿ ನೋಡ್ರಿ. ಯಾವ್ದು ಅಂತಂದ್ರೆ butterfly Desire ಅಂಥೇಳಿ. ತುಂಬಾ ಚೆನ್ನಾಗದ ಕ್ವಾಲಿಟಿ, ತುಂಬಾ ಏನು ನೋಡೋಕ್ಕೂ ಲುಕ್ನು ತುಂಬಾ ಚೆನ್ನಾಗಿ ಅನ್ನಿಸ್ತು. ಹೀಗಾಗಿ ಈ mixer ನ ತರಿಸಿನಿ. ನಿಮ್ಗೆ ಯಾರಿಗಾದರೂ mixer ಬೇಕಾಗಿತ್ತು, ಸರ್ಚ್ ಮಾಡಕತ್ತಿದ್ರ ಅಂತಂದ್ರೆ ಆರಾಮಾಗಿ ಈ mixer ನ ನೀವು ಕೂಡ ತರ್ಸ್ಕೊಬೋದು ನೋಡ್ರಿ. ಈ ರೀತಿ ಅದ ನೋಡ್ರಿ ಬಾಕ್ಸ್ ಅನ್ಬಾಕ್ಸಿಂಗ್ ಅದ ವಿಡಿಯೋ ಎಲ್ಲ ಈ ಟೈಪ್ ಅದ. ಜಾರಿನ ಲಿಡ್ ನೋಡ್ರಿ, ಇದು ಸ್ಪ್ಯಾಚುವಲ. ಒಂದೊಂದು ತೆಗೆದು ತೋರಿಸ್ತೀನಿ ನಿಮಗೆ. ಮುಂಚೆ ಟೋಟಲ್ ಫೈವ್ ಜಾರ್ಸ್ ಬರ್ತಾವ್ರಿ. ಕ್ವಾಲಿಟಿ ಮಾತ್ರ ತುಂಬಾ ಹೆವಿ ಅದ ನೋಡ್ರಿ, ತುಂಬಾ ಚೆನ್ನಾಗದ. ಒಂದು ಸಾರಿ ನಾವು ತಗೋಬೇಕಾಗ್ತದೆ, ಹೀಗಾಗಿ ಚೆನ್ನಾಗಿರುವಂಥ ಪ್ರಾಡಕ್ಟನ್ನೇ ನಾವು ತರಿಸ್ಬೇಕು ನೋಡ್ರಿ. mixer ಈ ಟೈಪ್ ಬರ್ತದೆ ನೋಡ್ರಿ, ತುಂಬಾ ಚೆನ್ನಾಗದ. butterfly Desire ಅಂಥೇಳಿ. ಜಾರ್ನು ಕೂಡ ನೋಡ್ರಿ, ನೀವು ಆಲ್ರೆಡಿ ನೋಡಿರ್ಬೋದು. ಕೆಲವೊಂದು ಜಾರ್ಗಳು ಒಂಥರ steel full favour D steel ಇರ್ತದೆ. ಇದೊಂದು ಕಲರ್ ನನಗೆ ಇಷ್ಟ ಆಗಿ ತುಂಬಾ ಕ್ವಾಲಿಟಿನೂ ಮಾತ್ರ ಹೆವಿ ಅದ ನೋಡ್ರಿ. ಮಿಕ್ ಒನ್ ಎಚ್ ಪಿ ಅದ, ಹೆವಿ ಲೋಡೆಡ್ ರೀ. ಆರಾಮಾಗಿ ನಾವು ಮನೆ ಕೆಲಸಗಳನ್ನ ಸರಳವಾಗಿ mixer ಗಳ ಮೂಲಕ ಮಾಡ್ಕೋಬೋದು ನೋಡ್ರಿ. ಜಾರ್ ನೋಡ್ರಿ ಎಷ್ಟು ಕ್ಯೂಟ್ ಅದ, ಎಷ್ಟು ಚೆನ್ನಾಗದ, ಒಂಥರ ಲುಕ್ ಡಿಫ್ರೆಂಟ್ ಅದ ನೋಡ್ರಿ. ನಿಮಗೂ ಬೇಕಾಗಿತ್ತಂತರ ನೀವು ಕೂಡ ತರ್ಸ್ಕೋಬೋದು ನೋಡ್ರಿ. mixer ಈ ಟೈಪ ವೈಟ್ ಕಲರ್ ಒಳಗೆ ಬರ್ತದ ನೋಡ್ರಿ. ಇದು ಮೇನ್ಸ್ ಕಾರ್ಡ್ ನೋಡ್ರಿ, ತುಂಬಾನೇ ಚೆನ್ನಾಗದ, ಕ್ವಾಲಿಟಿ ಮಾತ್ರ ಮಸ್ತ್ ಅದ ನೋಡ್ರಿ. ನಿಮಗೂ ಬೇಕಾಗಿತ್ತಂತಂದ್ರೆ ನೀವು ಕೂಡ ತರ್ಸ್ಕೋಬೋದು. ಈಗ ಆಲ್ರೆಡಿ ನಾ ಹೇಳಿದಂಗೆ ರೆಡ್ ಕಲರ್ ಒಳಗೆ ಈ ರೀತಿ ಡಿಫ್ರೆಂಟ್ ಆಗಿರುವ ಜಾರ್ಸ್ ಬರ್ತಾವೆ. ಒಂದು ಚ ಪುಟ್ಟದಾದಂಥ ಒಂದು ಜಾರ್ ನೋಡ್ರಿ. ಯಾವುದಾದ್ರೂ ಸಣ್ಣ ಪುಟ್ಟ ನಾವು ಮಿಕ್ಸಿಗೆ ಹಾಕೋಬೇಕಂತಂದ್ರೆ ಈ ಜಾರ್ನಾಗ ಹಾಕೋಬೋದು ನೋಡ್ರಿ. ಆಮೇಲೆ ಇನ್ನೊಂದು ಜಾರ ಈ ಟೈಪ್ ನೋಡ್ರಿ, ಈ ಟೈಪ್ ನೋಡ್ರಿ, ತುಂಬಾ ಚೆನ್ನಾಗಿ ಅದಾವ್ರಿ. ಡಿಫ್ರೆಂಟ್ ಪ್ರಾಡಕ್ಟ್ ಯಾರಾದರೂ ಬೇಕಾಗಿತ್ತಂತಂದ್ರೆ ಆರಾಮಾಗಿ ನಾವು ಪರ್ಚೇಸ್ ಮಾಡ್ಬೋದು ನೋಡ್ರಿ. ಈ ಟೈಪ್ ನೋಡ್ರಿ, ಬ್ಲೇಡ್ ಈ ಟೈಪ್ ಅದಾವು. ಕ್ವಾಲಿಟಿ ನೋಡಮ್ರಿ ಹೆಂಗದ ಅಂಥೇಳಿ ನಾನು ನಿಮ್ಗೆ ಹಾಕಿನೂ ಕೂಡ ತೋರಿಸ್ತೀನಿ ಕೆಲವೊಂದು ಪ್ರಾಡಕ್ಟ್ಗಳನ್ನು. ತುಂಬಾ ಚೆನ್ನಾಗದ, ಹೆವಿ ಅದ ನೋಡ್ರಿ, ಮಸ್ತ್ ನೋಡ್ರಿ. ನಿಮಗೂ ಬೇಕಾಗಿತ್ತಂತಂದ್ರೆ ನೀವು ಕೂಡ ಪರ್ಚೇಸ್ ಮಾಡ್ಬೋದು ನೋಡ್ರಿ. ಇದು ಮೀಡಿಯಮ್ ಜಾರ್ ನೋಡ್ರಿ, ಈ ಟೈಪ್ ಅದ.
ಚೆನ್ನಾಗದ ಪ್ರಾಡಕ್ಟ್. ವೇಟ್ ಮಾತ್ರ ತುಂಬಾ ಚೆನ್ನಾಗದ, ಲಿಡ್ನು ಕೂಡ ಚೆನ್ನಾಗದವು. ಈ ಟೈಪ್ ಅದ ನೋಡ್ರಿ. ಇದು mixer ನೋಡ್ರಿ, ವೈಟ್ ಕಲರ್ ಒಳಗೆ ಬರ್ತದ, butterfly Desire ಅಂತ ಹೇಳಿ ಒನ್ ಎಚ್ ಪಿದು ಹೆವಿ ಡ್ಯೂಟಿ mixer ನೋಡ್ರಿ, ತುಂಬಾನೇ ಚೆನ್ನಾಗದ. ಇದು ಅಪೋಸಿಟ್ ಕಲರ್ ಅನ್ಬೋದು ನೋಡ್ರಿ, ರೆಡ್ ಕಲರ್ ಅದ, ತುಂಬಾನೇ ಲುಕ್ ಅನ್ಸಾಕತ್ತಿದೆ. ಹೀಗಾಗಿ ನಾನು ಇದನ್ನ ತರ್ಸ್ಕೊಂಡಿನಿ ನೋಡ್ರಿ. ಇದು ಮೇನ್ಸ್ ಕಾರ್ಡ್ ರೀ, ಇದು ಇದು ಕೂಡ ಕ್ವಾಲಿಟಿ ತುಂಬಾನೇ ಚೆನ್ನಾಗದ. ಬೇಸ್ ಯೂನಿಟ್ ನೋಡ್ರಿ, ಇದು mixer ದು ಬೇಸ್ ಯೂನಿಟ್ ತುಂಬಾನೇ ಚೆನ್ನಾಗದ. ಟೋಟಲ್ ಇದ್ರೊಳಗ ಫೋರ್ ಜಾರ್ಸ್ ಬರ್ತಾವು. ಇದು ಎಲ್ಲಕ್ಕಿಂತ ದೊಡ್ಡದಾದಂಥ ಒಂದು ಜಾರ್ ರೀ. ಈ ಟೈಪ್ ಅದ ನೋಡ್ರಿ, ತುಂಬಾನೇ ಚೆನ್ನಾಗದ, ಹೆವಿ ಅದಾವ ಜಾರ್ ಮಾತ್ರ. ಆಮೇಲೆ ಬ್ಲೇಡ್ ಈ ಥರ ಅದ ಒಳಗಡೆ. ಆಮೇಲೆ ಇದು ಲಿಡ್ ನೋಡ್ರಿ, ಈ ಟೈಪ್ ಲಿಡ್ನು ಕೂಡ ತುಂಬಾನೇ ಚೆನ್ನಾಗದಾವು. mixer ತೊಗೋಬೇಕನ್ನುವಂಥ ಒಂದು ವಿಚಾರ ಇತ್ತಂತಂದ್ರೆ ಆರಾಮಾಗಿ ಇದನ್ನು ತರಿಸ್ಕೋಬೋದು ನೋಡ್ರಿ. ಇದು ಮೀಡಿಯಮ್ ಜಾರ್ ನೋಡ್ರಿ, ಇದು ದೊಡ್ಡದಾದದ್ದು. ದೊಡ್ಡ ನಂತರ ಎರಡನೇ ಜಾರ್ ಇದು ಈ ಟೈಪ್ ಅದ. ಇದ್ರದ್ದು ಕೂಡ ಬ್ಲೇಡ್ ಈ ಥರ ಅದ ನೋಡ್ರಿ. ಕ್ವಾಲಿಟಿ ಮಾತ್ರ ತುಂಬಾ ಚೆನ್ನಾಗದಾವ, ಹೆವಿ ಅದಾವು. ಇದು ಮ್ಯಾಗಿನ ಲಿಡ್ ರೀ. ಇದು ಚಿಕ್ಕದಾದಂಥ ಒಂದು ಜಾರ್ ನೋಡ್ರಿ. ಲಾಸ್ಟ್ ಸಣ್ಣ ಪುಟ್ಟ ಏನಾದರೂ ಮಿಕ್ಸಿಗೆ ಹಾಕಬೇಕಾಗಿತ್ತಂತಂದ್ರೆ ಇದ್ರಾಗ ಹಾಕೋಬೋದು ನೋಡ್ರಿ. ಇದ್ರೊಳಗೆ ಈ ಟೈಪ್ ಅದ ನೋಡ್ರಿ, ಚೆನ್ನಾಗದ ಈ ಟೈಪ್ ಅದ. ಇದು ಬೌಲ್ ನೋಡ್ರಿ, ಈ ಟೈಪ ಒಂದು ಬೌಲ್ನು ಕೂಡ ಇದ್ರೊಳಗೆ ಬಂದದ ನೋಡ್ರಿ, ಈ ಟೈಪ್ ಅದ. ಇದು ಜ್ಯೂಸರ್ ನೋಡ್ರಿ, ಜ್ಯೂಸರ್ ಜಾರ್ ಲಿಡ್ ತುಂಬಾ ಚೆನ್ನಾಗದ. ಈ ರೀತಿ ಓಪನ್ ಕೂಡ ಆಗ್ತದ ನೋಡ್ರಿ, ಈ ರೀತಿ ಅದ. ಇದು ಬಂದ್ಬಿಟ್ಟು ಜ್ಯೂಸರ್ ಎಕ್ಸ್ಟ್ರಾಕ್ಟರ್ ಅಂತೀವಲ್ಲ ಅದು ನೋಡ್ರಿ. ಈ ಟೈಪ್ ಇಟ್ಕೊಂಡು ನಾವು ಜ್ಯೂಸನ್ನು ಮಾಡ್ಬೋದು ನೋಡ್ರಿ. ಆಮೇಲೆ ಇದು ಜಾರ್ ರೀ, ಇದು ವಿತ್ ಬ್ಲೇಡ್ ಜಾರ್ ನೋಡ್ರಿ, ಜ್ಯೂಸರ್ ಜಾರ್ ಇದು ತುಂಬಾ ಚೆನ್ನಾಗದ. ಜ್ಯೂಸ್ನು ಕೂಡ ನಿಮಗೆ ನಾ ಮಾಡಿ ತೋರಿಸ್ತೀನಿ ಯಾವ ಯಾವ ರೀತಿ ನಾವು ಮಾಡ್ಬೋದು ಅಂಥೇಳಿ. ತುಂಬಾ ಚೆನ್ನಾಗದ. ಒಂದೂವರೆ ಲೀಟ್ರ್ ಜ್ಯೂಸನ್ನು ನಾವು ಆರಾಮಾಗಿ ಇದ್ರೊಳಗೆ ಮಾಡ್ಬೋದು ನೋಡ್ರಿ. ಕ್ವಾಲಿಟಿ ಮಾತ್ರ ಸೂಪರ್ ರೀ. ಇದು ದೊಡ್ಡ ಜಾರ್ ಬಂದುಬಿಟ್ಟು ಒನ್ ಪಾಯಿಂಟ್ ಸೆವೆಂಟಿ ಫೈವ್ ಲೀಟರ್ವರೆಗೂ ನಾವು ಮಾಡ್ಬೋದು. ಇದು ಒನ್ ಪಾಯಿಂಟ್ ಟ್ವೆಂಟಿ ಫೈವ್ ಲೀಟ್ರ್ವರೆಗೂ ಮಿಕ್ಸಿಗೆ ಹಾಕೋಬೋದು. ಇದು ಪುಟ್ಟದಾದಂಥ ಒಂದು ಜಾರ್ ನೋಡ್ರಿ, ಇಷ್ಟು ಚೆನ್ನಾಗದ ನೋಡ್ರಿ ಜಾರ, ತುಂಬಾ ಚೆನ್ನಾಗದ. Butterfly Desire ಅಂಥೇಳಿ ಈ product three year warranty on product, five year warranty on motor ನೋಡ್ರಿ, ಚೆನ್ನಾಗಿ.
ಈ mixer ರೇಟ್ ಬಂದುಬಿಟ್ರಿ ಬಾಕ್ಸ್ ಮೇಲೆ ಲೆವೆನ್ ತೌಸಂಡ್ ಮೇಲೆ ಇದೆ. ಆದರೆ ನನಗೆ ಸಿಕ್ಕಿದ್ದು ಆನ್ಲೈನಲ್ಲಿ ಫೈವ್ ತೌಸಂಡ್ ಸಿಕ್ಸ್ ಹಂಡ್ರೆಡು ನೋಡಿರಿ. Only five thousand six hundred ಸಿಕ್ಕದ.
ಇವಾಗ ಮ್ಯಾಂಗೋ ಸೀಸನ್ ಆಗಿರುವುದರಿಂದ ನನ್ನ ಮಕ್ಕಳು ಮ್ಯಾಂಗೋ ಮಿಲ್ಕ್ ಶೇಕ್ ಬೇಡ್ತಾಯಿದ್ರು. ಹೀಗಾಗಿ ನಾನು ಎಲ್ಲ ಜಾರ್ಗಳನ್ನು ಕ್ಲೀನಾಗಿ ತೊಳೆದು ಮ್ಯಾಂಗೋ ಮಿಲ್ಕ್ ಶೇಕನ್ನು ಮಾಡಿದ್ದೀನಿ ನೋಡಿರಿ. ಆಲ್ರೆಡಿ ಇಲ್ಲಿ ನೋಡ್ತಾ ಇರ್ಬೋದು ಎಷ್ಟು
ಸಾಫ್ಟ್ ಹಾಗೂ ಫೈನ್ ಜ್ಯೂಸ್ ಆಗಿದೆ ಅಂಥೇಳಿ ತುಂಬಾ ಇಷ್ಟಪಟ್ಟು ಮಕ್ಕಳೆಲ್ಲ ಕುಡಿದ್ರು ನೋಡಿರಿ. ನೀವು ಬೇಕಂದ್ರೆ ನಿಮ್ಮ ಮನೆಯೊಳಗೂ ಕೂಡ ಮ್ಯಾಂಗೋ ಶೇಕನ್ನು ಮಾಡಿ ಇವಾಗಲೇ ಡ್ರಿಂಕ್ ಮಾಡಿರಿ. ಯಾಕಂತಂದರೆ ಇವಾಗ ಸೀಸನ್ ತುಂಬಾ ಚೆನ್ನಾಗಿ ಮಾವಿನ ಹಣ್ಣುಗಳು ಕೂಡ ಸಿಗ್ತಾವೆ. ವಿಡಿಯೋ ಇಷ್ಟ ಆದರೆ ಲೈಕ್, ಶೇರ್ ಹಾಗೂ ಕಮೆಂಟ್ ಮಾಡಿರಿ. ನೀವು ಕೂಡ ಮನೆಯಲ್ಲಿ ಮ್ಯಾಂಗೋ ಮಿಲ್ಕ್ ಶೇಕನ್ನು ಮಾಡ್ತೀರಿ ಅಂತ ತಿಳ್ಕೊಂಡು ಮತ್ತಷ್ಟು ಯೂಸ್ಫುಲ್ ವಿಡಿಯೋದೊಂದಿಗೆ ನಾನು ನಿಮ್ಮ ಮುಂದೆ ಮತ್ತೆ ಬರ್ತೀನಿ. ಅಲ್ಲಿವರೆಗೂ take care, bye bye, thanks for watching, bye.